ಹೃದಯದಲ್ಲಿ ಧ್ಯಾನಿಸುತ್ತಾ, ಕ್ಷೇತ್ರ ಅಧಿಪತಿಯಾದ ಶಿವಲಿಂಗೇಶ್ವರ ಚರಣಗಳಲ್ಲಿ, ಜಗದ್ಗುರು ಸಿದ್ಧಾರೂಢರ ಚರಣಗಳಲ್ಲಿ, ಗುರುನಾಥಾರೂಢರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಋಷಿ ಮುನಿಗಳಿಗೆ ವಂದಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾದ ಘನ ವಿದ್ವಾನ್ರಾದಂಥ ಮಾಲಿಂಗಪುರ ಅಪ್ಪಾಜಿಯವರ ಚರಣಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಆತ್ಮೀಯರೇ, ತಮ್ಮ ಏನ್ ತಿಂತಿರು ಬಾಯ ಆಡ್ಸ್ಲತ್ತೀರಿ ಬರೇ? ನಾ ತಿಂದು ಬರಬೇಡ ಅದು. ಏನ್ ತೊಗಲಿಂದ ಏನದು ಬಾಯ ಆಡಿಸ್ತದ? ಆ? ಏನದು? ಬಾವತಾರ ನೋಡ್ಲತ್ತೀನಿ, ಬಾಯ ಆಡ್ಸೇ ಆಡ್ತಾರ, ಹೋದ ಬಾಯಾಗ ನುಂಗುವರು. ಏ, ಹಂಗ ಮಾಡಬಾರ್ದ ಅದು ಮನಸ್ಸು. ಹಿಂಗ ಒಬ್ಬ ಹುಡುಗ ಚಟ ಬಿದ್ದಿತ್ತು ಹಿಂಗ್ ಮಾಡುದ. ಅವನ್ ದೊಡ್ಡವ ಆದ, 15 ವರ್ಷ 20 ವರ್ಷ ಆದ. ಅವ್ರ ಅಪ್ಪ ಮದ್ವೆ ಮಾಡ್ಲಕ್ ತಯಾರ. ಅದು ಬಾಯಿ ಆಡ್ಸೋ ಚಟ ನಿಂತ ನೋಡ, ದಿನ ಬರ್ಬಾರ್ದು ಒಂದು ಅಡಿಕೆ ಹಿಡಿದು ಬಾಯಿ ಆಡ್ಸಕ್ ಚಾಲು ಮಾಡ್ತಾನ. ಹಸಿ ಅಡಿಕೆ ರೀ ಒಂದ, ಅದು ಕಾಲ ಹಿಂಗೆ ಉಬ್ಬುದ ಬಾಯಿ ಹಿಡಿದಿದ್ದ. ಬೀಗರು ಬಂದು ಕೂತಾರಲ್ಲ, ಹೆಣ್ಣು ಕೊಡ್ಲಾಕ. ಹುಡುಗನ ಕರಿ ಅಂದವ. ಹುಡುಗ ಬಂದ. ಬಂದು ನೋಡಿದ್ರೆ ಹುಡುಗ ಭಾಳ ಚಂದ ಇದ್ದ, ಉತ್ಪನ್ನ ಇತ್ತು, ಹೊಲ ಇತ್ತು, ಮನೆ ಇತ್ತು, ಎಲ್ಲ ಇತ್ತು. ಒಪ್ಕೊಂಡ್ರು. ಒಬ್ಬ ಹಿರಿಯ ಏನಂದ, ಆ ಹುಡುಗನ ಕಾಲು ಯಾಕೆ ಒಬ್ಬೈತಿ ಅಂದ. ನಿಮ್ಮ ಸಂಬಂಧ ಹೇಳ್ತಾ ಇದ್ದಾನೆ. ಹುಡುಗನ ಕಾಲು ಯಾಕೆ ಒಬ್ಬೈತಿ ಅಂತ ಕೇಳಿದ. ಏನ್ ಮಾಡಿದ್ರಿ? ಒಂದು ಅಡಿಕೆ ಬಾಯಾಗ ಹಿಡಿ ಚಟ ಆಯ್ತು. ಆ ಒಳಗ್ ತಿನ್ನಂಗಿಲ್ಲ, ಬಾಯಾಗ ಹಿಡ್ದ ಹಂಗ ಬಾಯ ಆಡ್ಸೋತ್ ಬಾಯ ಆಡ್ಸೋತ್ ನೋಡಿ ಚಟ ನೋಡ್ತಾನ ಒಂದು ತಾಸ ಆತ ಆಡ್ಸ್ಲೈತೆ ಒಂದು ನಾಲ್ಕು. ಎಲ್ಲಿ ಚಟ ಅದು ಬಂದು ಕೂತಾರ, ಹೊಲಸು ಅನ್ಸಂಗಿಲ್ಲ. ಹಿಂಗ ಬಾಯಾಗ ಹಿಡ್ದಾನ, ಅಡ್ಗೆ ಹಿಡಿತಾನ, ಹಂಗ ಚಟ ಬಿದ್ದಪ್ಪ ಅಡ್ಗೆ ತಿನ್ನೋದು, ಅದಕ್ಕೆ ಬಾಯಾಗ ಹಿಡ್ದಾನ. ಅವ್ರಂದ್ರು, ಎಂತ ಎಳಕ್ ವಯಸ್ಸಿನಾಗ ಬಾಯಾಗ ಅಡ್ಗೆ ಹಿಡಿದ, ಇದು ಎಂತ ಚಟ ಇದು? ಅಡ್ಗೆ ತಿಂದ್ರೆ ಹಲ್ಲೆಲ್ಲ ಕುಳಿತಾವು, ಅಡಿಕೆ ಬಾಯಾಗ ಏನ್ರಿ ಅವ್ ಯಾವತ್ತೂ ತಿನ್ನಂಗಿಲ್ರಿ, ಅಡಿಕೆ ಯಾವತ್ತು ತಿನ್ನಂಗಿಲ್ರಿ. ಯಾವಾಗಲೂ ಸರಿ ಕುಡ್ದಾಗ ಅಟ್ಟ ಇರ್ತಾನ ತಗೋ. ಸೆರೆ ಕುಡ್ದಾಗ ಅಟ್ಟ ಇರ್ತಾನ ಬಾಯಾಗ ಅಡಿಕೆ. ಹಾ, ಸೆರೆ ಕುಡ್ತಾನು ಯಾವತ್ತು ಕುಡಿಯಂಗಿಲ್ರಿ ಅಪ್ಪ. ಮಾಂಸ ತಿಂದಾಗ ಅಟ್ಟ ಕುಡಿತಾನ ತಗೋ. ಮಾಂಸ ತಿಂತಾನು ಯಾವತ್ತೂ ತಿನ್ನಂಗಿಲ್ಲಪ್ಪ. ಇಸ್ಪಟ್ ಆಡಿ ಸೋತಂದ್ರೆ ತಿಂತಾರ. ಇವೆಲ್ಲ ಭ್ರಮ ಇವು. ಅದಕ್ಕ ಸರ್ಪುರುಷರು ಅಂದ್ರೆ ಬರಿಯ ಭ್ರಮೆಯೊಳಗೆ ಬಿದ್ದು ಕೆಡಬೇಡಲೇ ಮರುಳೇ, ಪರವಸ್ತುವನ್ನು ಮರೆತು ಲೌಕಿಕವನ್ನು ನಂಬಿ ಸತಿ ಪುತ್ರ ಸುತರು ನನ್ನವರೆಂದು ನೆಚ್ಚಿರುವಿ, ಮರಣ ಕಾಲದಲ್ಲಿ ಹಿಂದೆ ಬರುವರೇ, ಇರುವ ದ್ರವ್ಯವನ್ನು ಕೊಟ್ಟು ಕಳುವರೇ, ಯಮಪುರದ ಬಾಧೆಯನ್ನು ಬಂದು ಬಿಡಿಸಿಕೊಂಬೋರೇ, ನೀನು ನಿಪ್ಪದಕ್ಕೆ ಮೊದಲು ಅವರಾರು ನೀನಾರು, ಪುನರ್ಪೂಜಿಸಿರವರ ಆಗೋದೇ ಸ್ವಾಮಿನ ಕನಸಿನಂತೆ ಸಂಸಾರ ಸುಖ ತಗೋರಿ. ಸಂಸಾರ ಸುಖ ಹೆಂಗತ್ರಿ? ಸ್ವಾಮಿನ ಕನಸು. ನಾಯಿ ಕನಸತ್ತದ. ತಿಪ್ಪ್ಯಾಗ ನಾಯಿ ಮನಗಿತ್ತ, ಸ್ವರ್ಗಲೋಕ ಹೋದಾಗ ಆತದಕ್ಕೆ. ಏನ್ ಸ್ವರ್ಗಲೋಕದಾಗ ಸೇವೆ ಮಾಡಕತ್ತಿದ್ರು? ಇಂದ್ರನ ಕನ್ಯೆಯರೆಲ್ಲ ಇಂದ್ರ ಹೆಂಡ್ರೆಲ್ಲ ಸೇವೆ ಮಾಡ್ತಾರೆ, ನಂದನ ವನ ಐತಿ, ಅರ್ಧ ಸ್ತ್ರೀಯರ್ದಾರೆ. ನಾಯಿ ಬಿಟ್ಟು ಆನಂದ ಆತು. ಏನ್ ಆನಂದ ನಾಯಿದು, ಬಹಳ ಆನಂದ ಆಯ್ತು ಅದಕ್ಕೆ. ಆನಂದ ಆಯ್ತು ಎಚ್ಚರ ಕೈ ಬಿಡ್ತು, ತಿಪ್ಪ್ಯಾಗೈತೆ ಅದು. ತಿಪ್ಪ್ಯಾಗೈತೆ ನಾಯಿ. ನಾಯಿ ಕನಸೆಟ್ಟ ಮಿತ್ತೋ ಅನಿತ್ತೋ ಸಂಸಾರ ಸುಖನು ಅಟ್ಟ ನಿಂತೈತಿ. ಅದಕ್ಕೆ ಅಪ್ಪ ಹೇಳಿದ್ರಲ್ಲ, ಹಾ ಹೇಳಿದ್ರಲ್ಲ, ದೇವರ ಮನೆ ಇದು ಈ ಜಗವೆಲ್ಲ. ಏನಪ್ಪ, ಪಾರಮಾರ್ಥವನ್ನು ಮರೆತು ಶರೀರದ ಸುಖ ಕೇಳಿಸುವವರು ನೀರು ಕೈಗೆ ನೆಕ್ಕಿದಂತೆ. ಸಂಸಾರ ಸುಖ ಯಾಕತ್ರಿ? ನೀರಡಿಕೆ ಆದಾಗ ಹಿಂಗ ನೀರು ಹಿಡಿದು ಬಾಯಾಗ ನೆಕ್ಕಿದ್ರೆ ಎಷ್ಟು ಸುಖ ಆಯ್ತು ನೋಡ. ಅಟ್ಟ. ಇದೆಲ್ಲ ಪ್ರಮಾಣ ನಮಗೆ. ಹಾ, ತಮ್ಮ ಈ ತಿಳಿಯಂಗಿಲ್ಲ, ಮುಪ್ಪಿನ ಕಾಲ ಕೊಡ್ತಾ ಅಂತೆ. ಏ ಮುಪ್ಪು ಬತ್ತು ಮುದುಕಿ ಯಾವ ಕಡೆ, ಮುದುಕಿ ಯಾವ ಕಡೆ, ಅವ ಯಾರು ನೋಡಂಗಿಲ್ಲ. ಮುದುಕ ಮುಪ್ಪಿನ ಕಾಲಕ್ಕೆ ಯಾರು ನೋಡ್ತಾ ಇರ್ತೀರಿ? ತಿನ್ಬೇಕಂದ್ರೆ ಬಾಯಾಗ ಹಲ್ಲಿಲ್ಲ, ನೋಡ್ಬೇಕಂದ್ರೆ ಕಣ್ಣಿಲ್ಲ, ಹೋಗ್ಬೇಕಂದ್ರೆ ಕಾಲಿಲ್ಲ, ಕೇಳ್ಬೇಕಂದ್ರೆ ಕಿವಿ ಇಲ್ಲ. ಅವ್ರದ್ದು ಕೇಳಿದ್ರೆ ಇವನ್ ಹೇಳೋದು. ಹಾ, ಮನ್ಯಾಗ ಒಬ್ಬೊಬ್ರು ಮನ್ಯಾಗ ಮುದುಕಿರ್ತಾರೆ, ಹಿಂದಕ್ಕೆ ದೀಪ ಹಚ್ತಿದ್ರೆ ಸಸಿಗಳು ಜಗಳ.
ಮಾವಂದ ಏ ದೀಪ ಎರಡು ಹಚ್ಚಿ ಇಲ್ಲ ಅಂತ ಒಂದು ಹಚ್ಚೇನಿ, ನನಗೆ ಎರಡು ಕಾಣಕತ್ತ. ಮುಪ್ಪಿನ ಕಾಲಕ್ಕೆ ಒಂದು ದೀಪಿಂದ ಎರಡು ಕಾಣಕ್ಕೆ ಮಾಡ್ತಾವ, ಬರೇ ಜಗಳ. ಯಾಕ ಕೇಳಿದ್ರೆ ಈ ಸಂಸಾರ ಹೆಂಗೈತಿ ಅಂತಂದ್ರೆ ಬಡ್ಡಿ ಕಡೆ ಕಪ್ಪು ತಿಂದಂಗ. ಬಡ್ಡಿ ಕಡೆ ಕಪ್ಪು ತಿಂದ ರುಚಿ ಐತಿಲ್ಲ, ಮುಂದೆ ಬರ್ಬರ್ ತುದಿ ಕಡೆ ಸವಳ ಪಾರ್ಮಾರ್ಥ ಹೆಂಗೈತಿ, ತುದಿ ಕಡೆ ಕಪ್ಪು ತಿಂದಂಗೆ. ಮೊದಲ ಸವಳ ಹತ್ತೈತಿ, ಬರ್ಬರ್ತ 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 ಎಷ್ಟು ರುಚಿ ಐತಿ ಅಂತಂದ್ರೆ ಅದು ಹೇಳ ಅಸಾಧ್ಯವಾದ. ಅಂತ ಪಾರಮಾರ್ಥ ಇಲ್ಲಿ ಅಪ್ಪ ಅವರು, ಅಲ್ಲಿ ನಾವು ಮತ್ತೆ ಐದಕ್ಕೆ ಮತ್ತೆ ಅಲ್ಲಿ ವಿಚಾರ ಸಾಗರ. ಏನು ಇದೆಲ್ಲ ಈ ಊರಾಗ ಎಂಥ ಪುಣ್ಯಾತ್ಮರಿಗೆ ಸಂಕಲ್ಪ ಮಾಡ್ಯಾರೋ, ಏನ್ ನಡೆದೈತೋ. ನಿನ್ನೆ ಇವ್ರು ಹೇಳಿದ್ರೆ 6 ಮಂದಿ ಸಾಧುರು, ಒಳಗೆ 3 ಮಂದಿ ಅದಾರ, ಇಲ್ಲಿ ನೋಡಿಲ್ಲ ನಾವು. 6 ಮಂದಿ ಒಂದು 3 ಮಂದಿ ಎಷ್ಟು 9 ಮಂದಿ ನಿಮ್ಮ ಊರಾಗ ಸಾಧುಗಳು. ನೀ ಬೆಟ್ಟದ ದರೇ ಪಾವನ ಭಯ್ಯ, ಸಾಧುರು ಸಿಗುದ ಟಗರಲ್ಲ ತಿಳಿತಾ. ಅಂದಮೇಲೆ ನಮ್ಮದೆಲ್ಲ ಎಂಥ ಪುಣ್ಯ ಐತಿ. ಅದಕ್ಕಂತಾರ ಇದು ಸಂಸಾರ ಬರೇ ಭ್ರಮೆ, ಬಿದ್ದು ಕೆರೆ ಮೇಲೆ ಮರಳೆ ಅದು ಸತ್ಯದ ನೆಂಬೇಡ. ಸತಿಪುತ್ರರು ನನ್ನವರೆಂದು ನೆಚ್ಚಿರ್ವಿ. ಮರಳು ಕಾಲಕ್ಕೆ ಯಾರು ನಿನ್ ಬೆಳೆದು ಬರ್ತಾರೆ? ಮಣ್ಣು ಕುಡ್ಲಕ್ಕೆ ಯಾರು ಬರ್ತಾರೆ? ಗೆಲ್ತಾನ ಗೆಲ್ತಾನ. ಧನಾನಿ ಮೋಮೋ ಪಶುವತ್ತಿ ಕೊಟ್ಟೆ ಬಾರೆ ಗೃದ್ವಾರೆ ಜನ ಸಂಚಾನೆ ದೇಹ ಚಿತಾಯ ಜೀವ ಕರ್ಮಾನುಭೋಗಚ್ಚತಿ ಏಕ ಪರಲೋಕ ಮಾರ್ಗೆ. ನಾನು ಬಿಟ್ಟು ಹೋಗುವಾಗ ನೀ ಮಾಡಿದಂಥ ಪುಣ್ಯ ಪಾಪಗಳನ್ನ ಅಟ್ಟ ಕಟ್ಕೊಂಡು ಹೋಗ್ಬೇಕು, ಯಾವುದೋ ನಿನ್ನ ಮೇಲೆ ಹತ್ತಿ ಬರಂಗಿಲ್ಲ. ಆ ಪಾರಮಾರ್ಥ ಮಾತ್ರ ನಿನ್ನ ಬಿಡಂಗಿಲ್ಲ, ನೀನು ಉದ್ಧಾರ ಮಾಡ್ತೈತಿ. ಅಂತ ಪಾರಮಾರ್ಥ ಮುಂದೆ ನೋಡಿ ಬರು ಯಪ್ಪ ಅಪ್ಪ ಹೇಳ್ತಾರೆ. ಕಲ್ಲಿನ ಜ್ಞಾನ ಅಂತ ಹೇಳ್ತಾರ ಅವ್ರು. ಅಟ್ಟ ಅಲ್ಲ, ಕಲಿಸ್ಲಿಗೇನೋ ಜ್ಞಾನ ಆಗ್ಬೇಕು, ಮತ್ತೆ ನಿಮಗಾಗುದಿಲ್ಲ. ಆದ್ರೆ ಮೊದಲು ರುಚಿ ಅಂತಂಗಿಲ್ಲ. ಹುಡುಗರು ಮನೆ ಹೇಗಿರ್ತೀರಿ ಹುಟ್ಟಿದ ಕೂಡಲೇ ಏನ್ ಮಾಡ್ತೀರಿ ನೀವು? ಜಂತು ಬಚ್ಚ ಬಾಯ ಕೊಡ್ತಿರಲ್ಲ, ಮುಂದೆ ಮನೆ ಕುಡ್ಲಕ್ಕೆ ಏನ್ ಮಾಡ್ತಿಲ್ಲ, ಮುಂದೆ ಏನ್ ಮಾಡ್ತೈತೆ ಅದು? ಬೇವಿನ ತಪ್ಪಲ ಹಾಕಿ ಬಿಡಿಸ್ಬೇಕದನ್ನ. ಒಮ್ಮೆ ಕುಡ್ಲಕ್ಕೆ ಚಾಲು ಮಾಡ್ತಂದ್ರೆ ಅಂದ ಮೇಲೆ ಪಾರಮಾರ್ಥ ಒಮ್ಮೆ ಶಿವ ಹೇಳ್ತಂದ್ರೆ ಬಿಡುದಾಗುದಿಲ್ಲ. ನಾಳೆ 8ಕ್ಕೆ ಇಲ್ಲ 7:30, 7:30 ಇನ್ನು ಭಾಳ ಇಲ್ಲ, 8 ದಿನ ಇನ್ನ ಬೋಧಗಯ ತೋಡಿ ರೈ ತೋಡಿ ಬಿ ಅಭಿಜಯ ಅವು ಅದು ಉಳ್ದಾಗ ನಂದು 5-6 8 ದಿನ 8 ದಿನದಾಗ ಯಾಕಂತ ಬಂದ ಅಪ್ಪಾರು ಏನು ವಿದ್ಯೆ ಅವ್ರದ್ದು, ಏನು ವಿದ್ಯೆ ಕೇಳಬೇಕು ಅವ್ರದ್ದು ವಿದ್ಯಾ. ನಿಮ್ಗೆಲ್ಲ ಅಗದಿ ಎಂತ ದೊಡ್ಡದಾನಂದ್ರು ಅವ್ರು ತಿಳಿಯಂಗೆ ಹೇಳ್ತಾರೆ. ಮುಂಜಾನೆ ಬರೀ ಎಲ್ಲಿ ಸಮುದಾಯ ಭವನಕ್ಕೆ ಎಷ್ಟು ಪೌಣ ತಾಸು ಭಾಳ ಇಲ್ಲ, ಬರ್ರಿ ಕೇಳ್ರಿ. ಪಾರಮಾರ್ಥವನ್ನು ಮರೆತು ಶರೀರಕ್ಕೆ ಸುಖವಿಸರು ನೀರು ನೀರು ಕೈ ನೆಕ್ಕಿದಂತಂದ ಮೇಲೆ ಎಷ್ಟು ಸಂಸಾರ ಸುಖ. ಬರ್ರಿಪ್ಪ ಕೇಳಿ ನಾವು ನಿಮ್ಮ ಮುಕ್ತರಾಗೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನು ಅವ್ರ ಪಾತ್ರ ನಾವು.